ನನ್ನೆಲ್ಲ ಸ್ನೇಹಿತರಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ನನ್ನ ವ್ಲಾಗ್ ಒಂದು dargahದ ಬಗ್ಗೆ ಆಗಿದೆ. ಇದೊಂದು ವಿಶೇಷವಾದ dargah. ಇದಿರುವುದು ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಎರ್ಮಾಲ್ನಲ್ಲಾಗಿದೆ. ಬನ್ನಿ ಸ್ನೇಹಿತರೆ, ನೋಡೋಣ ಏನೇನಿದೆ, ಹೇಗಿದೆ, ಯಾವ ರೀತಿ ಇದೆ ಮತ್ತು ಅದರ ಇತಿಹಾಸ ಏನು, ಅದೆಲ್ಲ ನಾವು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಬನ್ನಿ
ಸ್ನೇಹಿತರೆ. ಭಾವೈಕ್ಯತೆಯನ್ನು ಸಾರುವ ಕರಾವಳಿಯ ಜಿಲ್ಲೆಯಾದ ಉಡುಪಿಯ ಕಾಪು ತಾಲೂಕಿನಲ್ಲಿರುವ ಎರ್ಮಾಲು ಗ್ರಾಮದ dargah ಅಂತ್ಯವಿಶ್ರಮಗೊಳ್ಳುತ್ತಿರುವ, ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ HAZRATH PEER YUSUF KHAN SHA ವಲಿಯುಲ್ಲಾರವರ dargah ಇದೀಗ ನೀವು ನೋಡ್ತಾ ಇರುವುದು. ಇದು ಬಹುತೇಕ ಉಡುಪಿಯಿಂದ ಒಂದು 10-18 ಕಿಲೋಮೀಟರ್ ದೂರದಲ್ಲೇ ಆಗ್ತದೆ ಅಷ್ಟೇ. ಆದರೂ ನಮ್ಮನೆಯಿಂದ ಒಂದು ಸ್ವಲ್ಪವೇ ಸ್ವಲ್ಪ 3-4 ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಆಗ್ತದೆ. ಬಹಳ ಸುಂದರವಾದ ಅಷ್ಟೇ ಕರಾಮತ್ತುಗಳನ್ನು ಹೊಂದಿದ dargah ಇದು. ಬಹಳಷ್ಟು ಕರಾಮತ್ತುಗಳನ್ನು ಹೊಂದಿದ್ದು ಹಾಗೂ ಸುಮಾರು ಶತಮಾನಗಳಷ್ಟು ಇತಿಹಾಸ ಇರುವಂತಹ ಈ dargahಕ್ಕೆ ಬಹಳಷ್ಟು ಜನರು ಬರ್ತಾರೆ, ಜಾತಿ ಮತ ಭೇದವಿಲ್ಲದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ರಸ್ತೆ ಬದಿಯಲ್ಲಿಯೇ ಈ dargah ಬಹುತೇಕ ಮಂಗಳೂರಿನಿಂದ ಉಡುಪಿ ಹೋಗುವವರಿಗೆಲ್ಲರಿಗೂ ಕಾಣಸಿಗ್ತದೆ ಇದು. ಸ್ನೇಹಿತರೆ, ಈ dargahದಲ್ಲಿ ಅಸಂಖ್ಯಾತ ಕರಾಮತುಗಳನ್ನು, ಪವಾಡ ನಡೆದ ನಿದರ್ಶನಗಳಿವೆ. ಅದೇ ರೀತಿ ಇಲ್ಲಿಯ ಸ್ಥಳೀಯರಿಂದ ಇನ್ನಷ್ಟು ಅರಿತು ಈ dargahದ ಬಗ್ಗೆ ಅಥವಾ ಈ ಮಹಾನರ ಬಗ್ಗೆ, ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾನರ ಬಗ್ಗೆ ಇನ್ನಷ್ಟು ಈ ವಿಷಯವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಅದೇ ರೀತಿ dargahದ ಒಳಗೆ ಈಗ ಹೋಗಿದ್ದೇನೆ ನೋಡಿ. HAZRATH YUSUF KHAN SHA ವಲಿಯುಲ್ಲಾರವರ ಮಖಾಮಾಗಿದೆ ಇದು. ಅದೇ ರೀತಿ ಇಲ್ಲಿ ಒಂದು ಬರಹ ಉಂಟು, ನೀವು ನೋಡ್ತಾ ಇರಬಹುದು. ನಾನೀಗ ತೋರಿಸ್ತೇನೆ ಸ್ನೇಹಿತರೆ. ಓ, ಅಲ್ಲೊಂದು ಬರಹ ಇದೆ ನೋಡಿ. ಇಲ್ಲಿ ಏನು ಬರೆದಿದೆ ಅಂತ ನೀವೇ ಸರಿಯಾಗಿ ಗಮನಿಸಿ. ಮಕ್ಕಾಮೊಳಗೆ ಸುಜೂದ್ ಹಾಗೂ ಸುಜೂದ್ ಮಾದರಿ ಹಾಕುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ನೋಡಿ ಸ್ನೇಹಿತರೆ. ಇಂತಹ ಬರಹಗಳು ಇಂದಿನ ಕಾಲದಲ್ಲಿ ಅತ್ಯಂತ ಬೇಕಾದ ಬರಹಗಳಾಗಿವೆ. ಬಹುತೇಕ ಕೆಲವೊಬ್ಬರು ಈಗಲೂ ಹೇಳ್ತಾರೆ ಮುಸಲ್ಮಾನರು dargahಕ್ಕೆ ಸುಜೂದ್ ಮಾಡ್ತಾರಂತ. ಖಂಡಿತವಾಗಿಯೂ ಮುಸಲ್ಮಾನರು dargahಕ್ಕೆ ಸಾಷ್ಟಾಂಗ ಮಾಡುವುದಿಲ್ಲ, ಸರ್ವಶಕ್ತನಾದ ಅಲ್ಲಾಹನಿಗೆ ಮಾತ್ರ ಮಾಡುವುದಾಗಿದೆ. ಅದೇ ರೀತಿ ಅಲ್ಲಾಹನ ವಲಿ ಅಂದರೆ ಅಲ್ಲಾಹು ಗೌರವಿಸಲ್ಪಟ್ಟವರನ್ನು ನಾವು ಕೂಡ ಗೌರವಿಸುತ್ತೇವೆ ಅಂತ ಆಗಿದೆ ಇದರ ಸಂದೇಶ, ಈ ಬರಹದ್ದು. ಖಂಡಿತವಾಗಿಯೂ ಮಹಾನರನ್ನು ಗೌರವಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಸ್ನೇಹಿತರೆ, ವೀಕ್ಷಿಸಿದ್ರಲ್ಲ ಈ ವಿಡಿಯೋವನ್ನು, ನಿಮಗೆ ಹೇಗೆ ಅನಿಸುತ್ತು ಅಂತ ಒಂದು ಕಮೆಂಟ್ ಮಾಡಿ, ಅದೇ ರೀತಿ ಶೇರ್ ಮಾಡಿ.
ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ಈ dargahದ ವಿಡಿಯೋದ ಇತಿಹಾಸ ಇನ್ನೂ ಬಹಳಷ್ಟು ಇದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಈಗ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ತಿಳಿಸಲಿಕ್ಕೆ ಹೋದರೆ ಬಹಳಷ್ಟು ಉದ್ದವಾಗುವ ಕಾರಣದಿಂದ ಮುಂದಿನ ಸಂಚಿಕೆ, ಮುಂದಿನ ವಿಡಿಯೋ ಅಂತಲ್ಲ, ಅದಕ್ಕಿಂತ ಮುಂದಿನ ವಿಡಿಯೋ ಆಗಬಹುದು. ಆದರೆ ಸಂಪೂರ್ಣವಾಗಿ ಈ yermal dargahದ ಬಗ್ಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಇದು ಅಸಂಖ್ಯಾತ ಕರಾಮತುಗಳನ್ನು ಹೊಂದಿರುವ dargah. ಈ ಒಲಿಯವರ ಸಂಪೂರ್ಣ ಚರಿತ್ರೆ ಕೂಡ ಇಲ್ಲಿನ ಸ್ಥಳೀಯರಿಗೆ ಗೊತ್ತಿದೆ, ಬಹುತೇಕರ ಹಿಂದಿನವರಿಗೆಲ್ಲ ಗೊತ್ತಿದೆ. ಅದೆಲ್ಲವನ್ನು ಸಂಪೂರ್ಣವಾಗಿ ನಿಮಗೆ ನಾನು ಹೇಳಲಿದ್ದೇನೆ. ಅದಕ್ಕೋಸ್ಕರ ಮುಂದಿನ ವಿಡಿಯೋ ಬರುವ ತನಕ ಕಾಯ್ತಾ ಇರಿ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಈ ಬಾಯ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಬಾಯ್ ಬಾಯ್ ಬಾಯ್.